ಎಲ್ಲರಿಗೂ ಕೂಡ ನಮಸ್ಕಾರ. ನಾವೆಲ್ಲರೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿದ್ದೇವೆ. ಸ್ವಾತಂತ್ರ್ಯ ದಿನಾಚರಣೆ ಅಂತಂದ್ರೆ ನಾವು ಪಡೆದುಕೊಂಡಂತಹ ಸ್ವಾತಂತ್ರ್ಯವನ್ನು ಸಂಭ್ರಮಿಸುವಂತಹ ದಿನ, ಸಂಭ್ರಮಿಸಲೇಬೇಕಾದಂತಹ ದಿನವೂ ಕೂಡ ಹೌದು. ಜೊತೆಗೆ ಸ್ವಾತಂತ್ರ್ಯವನ್ನು ನಾವು ಕಳೆದುಕೊಂಡ ಕಾರಣದಿಂದ ಇನ್ನೇನೇನೆಲ್ಲ ಕಲ್ಕೊಂಡಿದ್ದೇವೆ, ಏನೇನು ಸಂಗತಿಗಳನ್ನು ನಾವು ಕಳೆದುಕೊಂಡೆವು ಅನ್ನುವುದನ್ನೂ ಕೂಡ ನೆನಪಿಸಿಕೊಳ್ಳಬೇಕಾದಂತಹ ಸಂದರ್ಭ ಕೂಡ ಹೌದು. ಸಾಕಷ್ಟು ಜನ ವಿದ್ವಾಂಸರು ಈಗಾಗಲೇ ಭಾರತ ಬ್ರಿಟಿಷ್ ಗುಲಾಮಗಿರಿಗೆ ಸಿಲುಕಿದ ಕಾರಣದಿಂದ ಏನೆಲ್ಲ ಕಳೆದುಕೊಂಡಿತು, ಏನೆಲ್ಲ ನಷ್ಟವಾಯಿತು ಅನ್ನುವುದನ್ನು ವಿವರವಾಗಿ ಅಧ್ಯಯನ ಮಾಡಿದ್ದಾರೆ. ಸಾಕಷ್ಟು ಜನ ಪುಸ್ತಕಗಳನ್ನು ಕೂಡ ಪ್ರಕಟಿಸಿದ್ದಾರೆ. ಅಥವಾ ಕನ್ನಡದಲ್ಲಿ ಅದು ಕಗ್ಗತ್ತಲ ಕಾಲ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯ ಎನ್ನುವ ಹೆಸರಿನಲ್ಲಿ ಪ್ರಕಟವಾಗಿದೆ. ಈ ಪುಸ್ತಕ ಯಾಕೆ ಬಹಳ ಮಹತ್ವದ್ದು ಅಂತ ನಾನು ಭಾವಿಸ್ತೇನೆ ಅಂತಂದ್ರೆ, ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಆಡಳಿತ ಭಾರತವನ್ನು ಹೇಗೆ ಲೂಟಿ ಮಾಡಿದೆ ಎನ್ನುವುದನ್ನು ವಿವರವಾಗಿ ಸಾಕಷ್ಟು ಅಂಕಿ ಸಂಖ್ಯೆಗಳ ಮೂಲಕ ಈ ಕೃತಿಯಲ್ಲಿ ಕೊಡುವಂತಹದ್ದು ಬಹಳ ಮುಖ್ಯ ಅಂತ ನಾನು ಭಾವಿಸಿದ್ದೇನೆ. ಭಾರತಕ್ಕೆ ಬ್ರಿಟಿಷರು ಬರುವುದಕ್ಕಿಂತ ಪೂರ್ವದಲ್ಲಿ ಭಾರತ ಹೇಗಿತ್ತು, ಅದೇ ಬ್ರಿಟಿಷರ ಕೈಯಲ್ಲಿ ಆಳಿಸಿಕೊಂಡು ಮರಳಿ ಭಾರತ ಸ್ವಾತಂತ್ರ್ಯವನ್ನು ಪಡೆಯುವ ಕಾಲಕ್ಕೆ ಭಾರತದ ಸ್ಥಿತಿ ಹೇಗಾಗಿತ್ತು ಎನ್ನುವುದನ್ನು ಈ ಕೃತಿಯಲ್ಲಿ ವಿಶೇಷವಾಗಿ ಚರ್ಚೆಗೆ ಒಳಪಡಿಸಿದ್ದಾರೆ. ಒಂದು ಈಸ್ಟ್ ಇಂಡಿಯಾ ಕಂಪನಿ ಭಾರತಕ್ಕೆ ಬಂದ ಬಳಿಕ ಇಲ್ಲಿನ ಸಂಪತ್ತನ್ನು ಯಾವ ರೀತಿಯಾಗಿ ಲೂಟಿ ಮಾಡಲಾಯಿತು ಮತ್ತು ಅದೇ ಸಂಪತ್ತಿನ ಆಧಾರದಲ್ಲಿ ಹೇಗೆ ಬ್ರಿಟನ್ ತಾನು ತನ್ನ ಸಮೃದ್ಧವಾದ ಸಾಮ್ರಾಜ್ಯವನ್ನು ನಿರ್ಮಿಸಿಕೊಂಡಿತು ಎನ್ನುವುದನ್ನು ಈ ಕೃತಿ ಒಳಗಡೆ ವಿಶೇಷವಾಗಿ ಚರ್ಚೆಗೆ ಒಳಪಡಿಸಿದ್ದಾರೆ.
ಅಷ್ಟು ಮಾತ್ರ ಅಲ್ಲ, ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಭಾರತವನ್ನು ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹೇಗೆ ಸುಲಿಗೆ ಮಾಡಿತು, ಒಡೆದು ಆಳುವ ನೀತಿಯ ಮೂಲಕ ಇಡೀ ಭಾರತವನ್ನು ಜಾತಿ, ಮತ, ಪಂಥ, ಭಾಷೆಗಳ ಹೆಸರಿನಲ್ಲಿ ಒಡೆಯುತ್ತಾ ಹೋಯಿತು ಎನ್ನುವುದನ್ನು ಕೂಡ ಈ ಕೃತಿಯ ಒಳಗಡೆಗೆ ಚರ್ಚಿಸಿರುವಂಥದ್ದು ಬಹಳ ಮುಖ್ಯವಾದಂತಹ ಸಂಗತಿ. ಈಸ್ಟ್ ಇಂಡಿಯಾ ಕಂಪನಿ ಭಾರತವನ್ನು ಗೆದ್ದುಕೊಂಡಂತಹ ಕಾಲಕ್ಕೆ ಭಾರತ ಏನು ಬರಡು ಭೂಮಿಯಾಗಿರಲಿಲ್ಲ. ಆ ಕಾಲದ ಭಾರತ ಯುರೋಪ್ ಅಥವಾ ಏಷ್ಯಾ ಖಂಡದ ಯಾವುದೇ ದೇಶಕ್ಕಿಂತ ಬಹುದೊಡ್ಡದಾದ ಕೈಗಾರಿಕೆಗಳು ಮತ್ತು ಕಾರ್ಖಾನೆಗಳನ್ನು ಹೊಂದಿದ ಒಂದು ದೇಶವಾಗಿ, ಹತ್ತಿ, ಉಣ್ಣೆ, ರೇಷ್ಮೆ ಬಟ್ಟೆಗಳು ಆ ಕಾಲಕ್ಕೆ ಪ್ರಪಂಚದಾದ್ಯಂತ ವಿಖ್ಯಾತವಾದಂತಹ ಒಂದು ಉತ್ಪಾದನೆಯಾಗಿ ಭಾರತದಿಂದ ತಯಾರಾಗ್ತಾ ಇತ್ತು. 18ನೇ ಶತಮಾನದ ಆದಿಯಲ್ಲಿ ಜಗತ್ತಿನ ಆರ್ಥಿಕ ಉತ್ಪನ್ನದ ಭಾರತದ ಪಾಲು 27% ಆಗಿತ್ತು. ಆದರೆ 1947ರಲ್ಲಿ ಬ್ರಿಟಿಷರು ಈ ದೇಶವನ್ನು ಬಿಟ್ಟು ಹೋಗುವಾಗ ಭಾರತದ ಆರ್ಥಿಕ ಪಾಲು ಅದು 3%ಕ್ಕೆ ಕುಸಿದು ಹೋಗಿತ್ತು. ಅಂತಂದ್ರೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಈ ಭಾರತವನ್ನು ಹೇಗೆ ಲೂಟಿ ಮಾಡಿತು ಎನ್ನುವುದು ಬಹಳ ಸ್ಪಷ್ಟವಾಗ್ತದೆ. ಅದೇ ಹೊತ್ತಿಗೆ 200 ವರ್ಷಗಳ ಕಾಲದ ಬ್ರಿಟಿಷ್ ಸಾಮ್ರಾಜ್ಯದ ಉಚ್ಛ್ರಾಯ ಸ್ಥಿತಿಗೆ ಕಾರಣವಾದದ್ದು ಭಾರತದ ಸಂಪತ್ತೇ. ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ನಡೆದದ್ದು ಅದು ಭಾರತದ ಕೈಗಾರಿಕೆಗಳ ಸಮಾಧಿಯ ಮೇಲೆ ಎನ್ನುವುದನ್ನು ಕೂಡ ನಾವು ಸದಾ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಇಂಗ್ಲೆಂಡಿನಲ್ಲಿ ತಯಾರಾದಂತಹ ಬಟ್ಟೆಗಳನ್ನು ತಂದು ಭಾರತದಲ್ಲಿ ಮಾರಾಟ ಮಾಡುವುದರ ಮೂಲಕ ಬಂಗಾಳದಲ್ಲಿ ತಯಾರಾಗುತ್ತಾ ಇದ್ದಂತಹ ಕೈಮಗ್ಗದ ಕುಶಲಕರ್ಮಿಗಳ ಬದುಕು ಹೇಗೆ ನಾಶವಾಯಿತು ಎನ್ನುವುದನ್ನು ಈ ಕೃತಿಯಲ್ಲಿ ಚರ್ಚಿಸುತ್ತಾರೆ. ಭಾರತದ ಹಳ್ಳಿಗಳನ್ನು ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಡಳಿತ ಹೇಗೆ ಸಂಪೂರ್ಣವಾಗಿ ನಾಶ ಮಾಡಿತು ಎನ್ನುವುದು ಕೂಡ ಈ ಕೃತಿಯ ಬಹಳ ಮುಖ್ಯವಾದ ಚರ್ಚೆಗಳಲ್ಲಿ ಒಂದು. ಈ ಹಿನ್ನೆಲೆಯಲ್ಲಿ ಈ ಕೃತಿಯ ಕೆಲವೊಂದು ಮುಖ್ಯ ಅಂಶಗಳನ್ನು ಈ ಸಂದರ್ಭ ಹೇಗಾಯಿತು ಅನ್ನುವುದರ ಸ್ಪಷ್ಟ ಕಲ್ಪನೆ ಇರಲೂಬಹುದು. ಆದರೆ ಬ್ರಿಟಿಷ್ ಪೂರ್ವದ ಭಾರತ ಹೇಗಿತ್ತು, ಅದು ಯಾವ ಸ್ಥಿತಿಯಲ್ಲಿ ಉನ್ನತವಾಗಿ ಬೆಳೆದಿತ್ತು ಎನ್ನುವುದನ್ನು ಒಂದು ಸಲ ನೆನಪಿಸಿಕೊಳ್ಳುವುದಿದ್ರೆ ನಮಗೆ ಹೇಗೆ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಆಡಳಿತ ನಮ್ಮ ಸಂಪೂರ್ಣ ವಿನಾಶಕ್ಕೆ ಕಾರಣವಾಯಿತು ಎನ್ನುವುದು ತಿಳಿದೇ ಹೋಗುತ್ತದೆ. ಬ್ರಿಟಿಷ್ ಪೂರ್ವದಲ್ಲಿ ಭಾರತದ ಕಂದಾಯ ಪದ್ಧತಿ ಅದು ಬೆಳೆಯ ರೂಪದಲ್ಲೇ ಕೊಡುವಂತಹ ಒಂದು ಪದ್ಧತಿಯಾಗಿತ್ತು. ರೈತ ಯಾವ ಬೆಳೆಯನ್ನು ಬೆಳೆಯುತ್ತಾನೋ ಅದೇ ಬೆಳೆಯನ್ನು ಕಂದಾಯದ ರೂಪದಲ್ಲಿ ಸಲ್ಲಿಸ್ತಾ ಇತ್ತು. ಆದರೆ ಬ್ರಿಟಿಷ್ ಆಳ್ವಿಕೆ ಭಾರತದ ರೈತರಿಂದ ಹಣದ ರೂಪದಲ್ಲಿ ಕಂದಾಯದ ವಸೂಲಿಗೆ ಪ್ರಾರಂಭ ಮಾಡಿದ್ದು ಭಾರತದ ಹಳ್ಳಿಗಳ ಕೃಷಿ ವ್ಯವಸ್ಥೆಯನ್ನು ನಾಶ ಮಾಡುವುದಕ್ಕೆ ಹಾಕಿದ ನಾಂದಿ ಅಂತಲೇ ನಾವು ಭಾವಿಸಿಕೊಳ್ಳಬಹುದು. ಅಷ್ಟು ಮಾತ್ರ ಅಲ್ಲ, ಈ ಕಂದಾಯ ವಸೂಲಿಯಾದ ಬಳಿಕ ಮೊದಲು ಭಾರತದಲ್ಲಿ ವಸೂಲಿಯಾದಂತಹ ಕಂದಾಯದ ಅಷ್ಟೂ ಸಂಪತ್ತು ಭಾರತಕ್ಕಾಗಿಯೇ ವಿನಿಯೋಗವಾಗುತ್ತಾ ಇತ್ತು. ಆದರೆ ಬ್ರಿಟಿಷರು ಬಂದ ಮೇಲೆ ಇಲ್ಲಿನ ಅಷ್ಟೂ ಕಂದಾಯದ ಸಂಪತ್ತು ಅದು ಬ್ರಿಟನ್ನಿಗೆ ಹೋಗುತ್ತಾ ಇತ್ತು. ಅದರ ಪರಿಣಾಮವಾಗಿ ಭಾರತದ ಆರ್ಥಿಕತೆ ಹೇಗೆ ಸಂಪೂರ್ಣವಾಗಿ ನಾಶವಾಯಿತು ಎನ್ನುವುದು ಕೂಡ ಈ ಕೃತಿಯ ಒಂದು ಬಹಳ ಮುಖ್ಯವಾದ ಚರ್ಚೆಗಳಲ್ಲಿ ಒಂದಾಗಿತ್ತು. 19ನೇ ಶತಮಾನದ ಕೊನೆಗೆ ಭಾರತವೇ ಬ್ರಿಟನ್ನಿನ ಅತಿ ದೊಡ್ಡ ಆದಾಯದ ಮೂಲವಾಗಿತ್ತು ಅನ್ನುವುದು ಕೂಡ ನಾವು ನೆನಪಿಸಿಕೊಳ್ಳಬೇಕಾದಂತಹ ಸಂಗತಿ. ಹೀಗೆ ಸುಮಾರು 2 ಶತಮಾನಗಳಿಗಿಂತ ಹೆಚ್ಚು ಕಾಲ ಈ ದೇಶವನ್ನು ಆಳಿದಂತಹ ಬ್ರಿಟಿಷರು ಇಲ್ಲಿನ ಸಂಪತ್ತೆಲ್ಲವನ್ನು ಸೂರೆಗೊಂಡು ಬರಡಾಗಿಸಿದರು. ಒಂದು ವೇಳೆ ಅದೇ ಸಂಪತ್ತು ಭಾರತಕ್ಕಾಗಿಯೇ ವಿನಿಯೋಗವಾಗುತ್ತಾ ಇದ್ರೆ ಭಾರತ ಅದೆಷ್ಟೋ ಮುಂದುವರೆದ, ಅದೆಷ್ಟೋ ಪ್ರಗತಿಯನ್ನು ಹೊಂದಿದ ಒಂದು ದೇಶವಾಗುತ್ತಾ ಇತ್ತು ಎನ್ನುವ ಒಂದು ಅರಿವು ಈ ಕೃತಿಯ ಮೂಲಕ ನಮ್ಮೆಲ್ಲರಿಗೂ ಕೂಡ ಒದಗಿ ಬರ್ತದೆ. ಭಾರತದ ಬಡತನಕ್ಕೆ, ಭಾರತದ ಕೈಗಾರಿಕೆಗಳ ಹಿಂದುಳಿಯುವಿಕೆಗೆ, ವೈಜ್ಞಾನಿಕ ಕ್ಷೇತ್ರದಲ್ಲಿ ಸಾಧನೆಗಳು ಆಗದೆ ಹೋಗುವುದಕ್ಕೆ ಎಲ್ಲವೂ ಕೂಡ ಬ್ರಿಟನ್ ಸಾಮ್ರಾಜ್ಯ ಹೇಗೆ ಕಾರಣವಾಯಿತು ಎನ್ನುವುದು ಶಶಿ ತರೂರ್ ಅವರ ಈ ಕೃತಿಯಲ್ಲಿ ಬಿಡಿ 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 ಬಿಡಿಯಾಗಿ ಚರ್ಚೆಯನ್ನು ಮಾಡ್ತಾ ಇರುವಂತಹದ್ದು ಪ್ರತಿಯೊಬ್ಬ ಓದುಗನಿಗೆ ಕೂಡ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಪಡೆದ ಸ್ವಾತಂತ್ರ್ಯದ ಜೊತೆಗೆ ಸ್ವಾತಂತ್ರ್ಯವನ್ನು ಕಳೆದುಕೊಂಡ ಕಾರಣಕ್ಕೆ ನಾವು ಏನು ಕಳೆದುಕೊಂಡೆವು ಅನ್ನುವುದರ ಸ್ಮರಣೆಯನ್ನು ಮಾಡುವುದಕ್ಕೆ ಖಂಡಿತವಾಗಿಯೂ ಉಪಯುಕ್ತವಾದಂತಹ ಒಂದು ಕೃತಿ ಅಂತ ಭಾವಿಸ್ತೇನೆ. ಬ್ರಿಟಿಷ್ ಆಡಳಿತದ ಕಾರಣಕ್ಕಾಗಿ ಇಲ್ಲಿನ ಕೈಗಾರಿಕೆ, ಇಲ್ಲಿನ ವ್ಯಾಪಾರ, ಇಲ್ಲಿನ ವಾಣಿಜ್ಯ, ಇಲ್ಲಿನ ಸಮುದ್ರ ವ್ಯಾಪಾರ, ಇಲ್ಲಿನ ಹಡಗು ನಿರ್ಮಾಣ ಎಲ್ಲವೂ ಕೂಡ ನಾಶವಾಗಿ ಹೋಯಿತು. ಅದೇ ಬ್ರಿಟಿಷರ ಆಳ್ವಿಕೆಗಿಂತ ಪೂರ್ವದಲ್ಲಿ ಭಾರತ ಜಗತ್ತಿನ ಬಹಳ ಪ್ರಸಿದ್ಧವಾದ ಹಡಗು ನಿರ್ಮಾಣವನ್ನು ಮಾಡುವ ದೇಶಗಳಲ್ಲಿ ಒಂದಾಗಿತ್ತು. ಅದು ಭಾರತದ ಬಂಗಾಳ ಇರ್ಬೋದು, ಮಚಿಲಿಪಟ್ಟಣ ಇರ್ಬೋದು, ಸೂರತ್ ಇರ್ಬೋದು, ಕಲ್ಲಿಕೋಟೆ ಇರ್ಬೋದು, ಇವೆಲ್ಲವೂ ಕೂಡ ಹಡಗು ನಿರ್ಮಾಣದ ಉತ್ಕೃಷ್ಟ ಕೈಗಾರಿಕೆಗಳನ್ನು ನಡೆಸ್ತಾ ಇದ್ದಂತಹ ಸ್ಥಳಗಳು. ಆ ಕಾಲಕ್ಕೆ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಗಳಲ್ಲಿ ಭಾರತದ ವಾಣಿಜ್ಯದ ಹಡಗುಗಳು ಯಥೇಚ್ಛವಾಗಿ ಸಂಚರಿಸ್ತಾ ಇತ್ತು ಅನ್ನುವುದನ್ನು ಅನೇಕರು ಸ್ಮರಿಸಿಕೊಳ್ಳುತ್ತಾರೆ. ಭಾರತದ ರಾಜರ ಬಳಿ ಸುವ್ಯವಸ್ಥಿತವಾದಂತಹ ನೌಕಾದಳವೂ ಇತ್ತು ಎನ್ನುವುದನ್ನು ಕೂಡ ಅನೇಕರು ಸ್ಮರಿಸಿಕೊಳ್ಳುತ್ತಾರೆ. ವ್ಯಾಪಾರ ನಿರ್ಮಾಣಕ್ಕಾಗಿ, ವಾಣಿಜ್ಯ ವ್ಯವಹಾರಕ್ಕಾಗಿ ಹಡಗುಗಳು ಸಾಕಷ್ಟು ಪ್ರಮಾಣದಲ್ಲಿ ಉತ್ಪಾದನೆಯಾಗುತ್ತಾ ಇತ್ತು, ತಯಾರಾಗುತ್ತಾ ಇತ್ತು ಅನ್ನುವುದನ್ನು ಸ್ಮರಿಸಿಕೊಳ್ಳುತ್ತಾರೆ. ಆದರೆ ಬ್ರಿಟಿಷ್ ಆಡಳಿತ ಇಡೀ ಈ ರೀತಿಯ ಹಡಗು ನಿರ್ಮಾಣದ ಭಾರತದ ಅಷ್ಟೂ ಕೈಗಾರಿಕೆಗಳು ನಾಶವಾಗಿ ಹೋಗುವ ಹಾಗೆ ಮಾಡಿತು ಎನ್ನುವುದನ್ನು ಈ ಕೃತಿಯಲ್ಲಿ ದಾಖಲೆಗಳ ಸಹಿತವಾಗಿ ಅವರು ವಿವರಿಸುತ್ತಾರೆ. ಹಡಗು ಮಾತ್ರ ಅಲ್ಲ, ಉಕ್ಕಿನ ಉತ್ಪಾದನೆಯಲ್ಲಿರಬಹುದು, ವ್ಯಾಪಾರ, ಇಡೀ ಉಕ್ಕಿನ ಉತ್ಪಾದನೆ ಮತ್ತು ಉಕ್ಕಿನ ಮಾರಾಟದಲ್ಲಿ ಜಗತ್ತಿನಲ್ಲಿ ಭಾರತ ಅತ್ಯಂತ ಮುಂಚೂಣಿಯಲ್ಲಿದ್ದಂತಹ ಒಂದು ದೇಶ. 6ನೇ ಶತಮಾನಕ್ಕಿಂತ ಪೂರ್ವದಲ್ಲೇ ಭಾರತದಲ್ಲಿ ವಿಶ್ವದಲ್ಲೇ ಅತ್ಯುತ್ಕೃಷ್ಟವಾದ ಗುಣಮಟ್ಟದ ಉಕ್ಕಿನ ತಯಾರಿ ಆಗ್ತಾ ಇತ್ತು ಮತ್ತು ಅದು ಜಗತ್ತಿನಾದ್ಯಂತ ಮಾರಾಟ ಆಗ್ತಾ ಇತ್ತು ಅನ್ನುವುದರ ಉಲ್ಲೇಖಗಳನ್ನು ಗುರುತಿಸ್ತಾ, ಬ್ರಿಟಿಷರು ಬಂದ ಬಳಿಕ ಭಾರತದ ಉಕ್ಕು ನಿರ್ಮಾಣದ, ಉಕ್ಕು ತಯಾರಿಕೆಯ ಇಡೀ ವ್ಯವಸ್ಥೆ ಹೇಗೆ ನಾಶವಾಗಿ ಹೋಯಿತು ಅನ್ನುವುದನ್ನು ಈ ಕೃತಿಯಲ್ಲಿ ಅವರು ಚರ್ಚಿಸ್ತಾರೆ. ಹಾಗಾಗಿ ಭಾರತದ ಕೈಗಾರಿಕೆಗಳ ನಾಶ ಅನ್ನುವುದು ಅದು ಬ್ರಿಟಿಷರ ಒಂದು ಉದ್ದೇಶವೇ ಆಗಿತ್ತು. ಬ್ರಿಟಿಷರ ಉದ್ದೇಶಪೂರ್ವಕವಾದ ನೀತಿಯ ಕಾರಣಕ್ಕಾಗಿಯೇ ಭಾರತದ ಇಷ್ಟೆಲ್ಲ ಕೈಗಾರಿಕೆಗಳು ನಾಶವಾಯಿತು ಎನ್ನುವುದನ್ನು ಈ ಕೃತಿಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಅಷ್ಟು ಮಾತ್ರ ಅಲ್ಲ, ಈ ದೇಶದಲ್ಲಿ ಗಣಿತ, ಭೌತಶಾಸ್ತ್ರ, ಔಷಧಶಾಸ್ತ್ರ, ಗಣಿಗಾರಿಕೆ, ಲೋಹಶಾಸ್ತ್ರ, ರಾಕೆಟ್ ತಂತ್ರಜ್ಞಾನ ಇವೆಲ್ಲವೂ ಕೂಡ ದೇಶೀಯ ರಾಜರುಗಳ ಪ್ರೋತ್ಸಾಹದಿಂದ ಅತ್ಯಂತ ಉನ್ನತ ಮಟ್ಟಕ್ಕೆ ಬೆಳೆದು ಆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಅದ್ಭುತವಾದ ಸಾಧನೆ ಮಾಡಿತ್ತು. ಆದರೆ ಬ್ರಿಟಿಷ್ ಆಳ್ವಿಕೆ ಈ ಯಾವ ಕ್ಷೇತ್ರದ ಬೆಳವಣಿಗೆಗೂ ಕೂಡ ಕಿಂಚಿತ್ತೂ ಪ್ರೋತ್ಸಾಹವನ್ನು ಕೊಡದೆ ಹೋದ ಪರಿಣಾಮ ಈ ಕ್ಷೇತ್ರಗಳನ್ನು ಬೆಳೆಸುವುದಕ್ಕೆ ಬೇಕಾದಂತಹ ಶೈಕ್ಷಣಿಕವಾದ ತಾಂತ್ರಿಕವಾದ ಸಂಸ್ಥೆಗಳನ್ನು ಸ್ಥಾಪಿಸುವುದಕ್ಕೆ ಅನುಕೂಲವನ್ನು ಕಲ್ಪಿಸಿಕೊಡದೆ ಹೋದ ಕಾರಣದಿಂದ ಇವೆಲ್ಲ ಕ್ಷೇತ್ರಗಳಲ್ಲಿ ಭಾರತ ಹಿಂದುಳಿತಾ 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 ಹೋಯಿತು ಅನ್ನುವುದನ್ನು ಕೂಡ ಈ ಕೃತಿಯ ಒಳಗಡೆಗೆ ವಿಶೇಷವಾಗಿ ಚರ್ಚೆ ಮಾಡ್ತಾರೆ. ಇನ್ನು ಒಂದು ಬ್ರಿಟಿಷ್ ಸಾಮ್ರಾಜ್ಯದ ಬಗ್ಗೆ ಅನೇಕರು ಬ್ರಿಟಿಷರು ಬಂದ ಕಾರಣದಿಂದಲೇ ಭಾರತೀಯರಿಗೆ ತಾವು ಒಂದು ರಾಷ್ಟ್ರ ಎನ್ನುವ ಒಂದು ಕಲ್ಪನೆ ಮೂಡಿತು ಅಂತ ಹೇಳುವವರಿದ್ದಾರೆ. ಭಾರತ ಒಂದು ರಾಷ್ಟ್ರವೇ ಆಗಿರ್ಲಿಲ್ಲ ಅಂತ ಹೇಳುವವರು ಇದ್ದಾರೆ. ಆದರೆ ಈ ಎರಡೂ ರೀತಿಯ ವಾದಗಳಿಗೂ ಕೂಡ ಈ ಕೃತಿ ತಕ್ಕ ಉತ್ತರವನ್ನು ಕೊಡುತ್ತದೆ ಅನ್ನುವುದನ್ನು ಗಮನಿಸಬೇಕು. ಯಾಕೆ ಅಂತಂದ್ರೆ ಶಶಿ ತರೂರವರ ಈ ಕೃತಿಯಲ್ಲಿ ಹೇಳ್ತಾರೆ, ಅಖಂಡವಾದ ಒಂದು ರಾಷ್ಟ್ರ ಕಲ್ಪನೆ ಅನ್ನುವುದು ಭಾರತೀಯರಿಗೆ ಬ್ರಿಟಿಷ್ ಪೂರ್ವದಲ್ಲೇ ಇತ್ತು. ಅದು ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಈ ಎಲ್ಲ ಮಹಾಕಾವ್ಯಗಳು ಅಖಂಡತೆಯನ್ನೇ ಪ್ರತಿಬಿಂಬಿಸುವಂತಹ ಮಹಾಕಾವ್ಯಗಳಾಗಿವೆ. ಮಹಾಕಾವ್ಯಗಳು ಭಾರತದ ಸಂಸ್ಕೃತಿಯ ಸದೃಢವಾದ ಸೂಕ್ಷ್ಮವಾದ ಸೂತ್ರಗಳಾಗಿವೆ. ಈ ಸೂತ್ರಗಳು ಭಾರತದ ಬುಡಕಟ್ಟು ಜನರನ್ನು, ಇಲ್ಲಿನ ಹತ್ತಾರು ನೂರಾರು ಸಾವಿರಾರು ಭಾಷೆಗಳನ್ನು, ಇಲ್ಲಿನ ಜನರನ್ನು ಒಗ್ಗೂಡಿಸಿತ್ತು. ಈ ಕತೆಗಳು ಹತ್ತಾರು ರೂಪಗಳಲ್ಲಿ ಹತ್ತಾರು ಭಾಷೆಗಳಲ್ಲಿ ವರ್ಣಿತವಾಗಿದೆ. ಆದರೆ ಅವೆಲ್ಲದರ ಭಾವನೆ ಮತ್ತು ಅರ್ಥ ಅದೊಂದೇ ಭಾವೈಕ್ಯ ಅನ್ನುವುದನ್ನು ಈ ಕೃತಿಯ ಒಳಗಡೆಗೆ ಶಶಿ ತರೂರವರು ನಿರೂಪಿಸ್ತಾ ಹೋಗ್ತಾರೆ. ಇಡೀ ಜಗತ್ತು ಕೂಡ ಆ ಕಾಲಕ್ಕೆ ಭಾರತವನ್ನು ಅಖಂಡವಾಗಿಯೇ ಕಾಣ್ತಾ ಇತ್ತು. ಇಲ್ಲಿ ನೂರಾರು ರಾಜ ಸಂಸ್ಥಾನಗಳಿದ್ದರೂ ಕೂಡ ಜಗತ್ತು ಭಾರತವನ್ನು ಅಖಂಡವಾಗಿಯೇ ಕಂಡಿತ್ತು. ಆ ಕಾರಣಕ್ಕಾಗಿ ಭಾರತವನ್ನು ಹಿಂದ್ ರಾಷ್ಟ್ರ ಅಂತ ಹೇಳ್ತಾ ಇದ್ರು. ಇಲ್ಲಿನ ಜನರನ್ನು ಹಿಂದ್ ಅನ್ನುವಂತಹ ಹೆಸರಿನಿಂದಲೇ ಜಗತ್ತು ಗುರುತಿಸ್ತಾ ಇತ್ತು. ಆದರೆ ಬ್ರಿಟಿಷರ ಆಳ್ವಿಕೆ ಇಡೀ ಭಾರತವನ್ನು ತಮ್ಮ ಒಡೆದು ಆಳುವ ನೀತಿಗೆ ಅನುಸಾರವಾಗಿ ಜಾತಿ, ಮತ, ಪಂಥ, ಭಾಷೆಗಳ ಹೆಸರಲ್ಲಿ ಹೇಗೆ ಒಡೆಯುತ್ತಾ ಹೋಯಿತು ಅನ್ನುವುದನ್ನು ಕೂಡ ಈ ಕೃತಿಯ ಒಳಗಡೆಗೆ ಚರ್ಚಿಸ್ತಾರೆ. ಅಷ್ಟು ಮಾತ್ರ ಅಲ್ಲ, ಬ್ರಿಟಿಷರ ಆಳ್ವಿಕೆ ಈ ದೇಶದಲ್ಲಿದ್ದಂತಹ ಒಂದು ಸ್ಥಳೀಯ ಆಡಳಿತ ವ್ಯವಸ್ಥೆಯನ್ನು ಹೇಗೆ ದುರ್ಬಲಗೊಳಿಸಿತು, ಇಲ್ಲಿದ್ದಂತಹ ಒಂದು ಸ್ವಯಂ ಆಡಳಿತ ಘಟಕವನ್ನು ಅದು ಹೇಗೆ ವಿನಾಶದ ಕಡೆಗೆ ಕೊಂಡೊಯ್ದಿತು ಅನ್ನುವುದು ಕೂಡ ವಿಶೇಷವಾಗಿ ಉಲ್ಲೇಖ ಮಾಡಬೇಕು.
ಶಶಿ ತರೂರ್ ಅವರ ಈ ಕೃತಿಯಲ್ಲಿ ಹೇಳ್ತಾರೆ, ಬ್ರಿಟಿಷರು ಬರುವುದಕ್ಕಿಂತ ಪೂರ್ವದಲ್ಲಿ ಭಾರತದ ಗ್ರಾಮ ಸಮುದಾಯಗಳು ಆಳ್ವಿಕೆಯ ಒಂದು ಸ್ವಯಂ ಆಡಳಿತದ ಘಟಕಗಳಾಗಿತ್ತು. ಆದರೆ ಬ್ರಿಟಿಷ್ ಆಳ್ವಿಕೆ ಈ ಗ್ರಾಮೀಣ ಸಮುದಾಯಗಳನ್ನು ದುರ್ಬಲಗೊಳಿಸಿತು. ಗ್ರಾಮೀಣ ಸಮುದಾಯಗಳು ನಿರ್ವಹಿಸ್ತಾ ಇದ್ದಂತಹ ನ್ಯಾಯಿಕ ಮತ್ತು ಕಾರ್ಯಕಾರಿ ಅಧಿಕಾರವನ್ನು ಬ್ರಿಟನ್ ತನ್ನ ಕೈಗೆ ತೆಗೆದುಕೊಂಡಿತು. ಅದರ ಪರಿಣಾಮವಾಗಿ ಈ ಸ್ವಯಂ ಆಡಳಿತದ ಘಟಕಗಳು ಅದು ನಾಶವಾಯಿತು, ದುರ್ಬಲವಾಯಿತು ಅನ್ನುವುದನ್ನು ಹೇಳ್ತಾ, ಬ್ರಿಟಿಷರಿಗಿಂತ ಪೂರ್ವದಲ್ಲಿ ಈ ದೇಶದ ಮೇಲೆ ಅನೇಕ ಜನ ದಾಳಿ ಮಾಡಿದ್ರು. ಅಷ್ಟೆಲ್ಲ ಜನ ದಾಳಿ ಮಾಡಿದ ಬಳಿಕವೂ ಭಾರತ ಭಾರತವಾಗಿಯೇ ಉಳಿದಿತ್ತು ಅಂತಂದ್ರೆ ಅದಕ್ಕೆ ಕಾರಣ ಇಲ್ಲಿನ ಗ್ರಾಮ ವ್ಯವಸ್ಥೆ ಅನ್ನುವುದನ್ನು ಶಶಿ ತರೂರವರು ನೆನಪಿಸಿಕೊಳ್ಳುತ್ತಾರೆ. ಅಷ್ಟು ಮಾತ್ರ ಅಲ್ಲದೆ ಸಾಮ್ರಾಜ್ಯಶಾಹಿ ಎನ್ನುವುದು ಇಲ್ಲಿನ ಕಾನೂನು ವ್ಯವಸ್ಥೆಯನ್ನು ಹೇಗೆ ನಾಶ ಮಾಡಿತು, ಇಲ್ಲಿ ರೂಪಿಸಿದಂತಹ ದಂಡ ಸಂಹಿತೆಗಳು ಅದು ಹೇಗೆ ಬ್ರಿಟಿಷರ ಅಗತ್ಯಕ್ಕೆ ಅನುಗುಣವಾಗಿತ್ತೇ ಹೊರತು ಅದು ಭಾರತೀಯರ ಅಗತ್ಯಕ್ಕೆ ತಕ್ಕಂತೆ ರೂಪಿತವಾದುದಲ್ಲ ಅನ್ನುವುದನ್ನು ನೆನಪಿಸಿಕೊಂಡು ಇವತ್ತಿಗೂ ಹೇಗೆ ಅದರ ಪಳೆಯುಳಿಕೆಗಳನ್ನು ನಾವು ಉಳಿಸಿಕೊಂಡಿದ್ದೇವೆ ಎನ್ನುವುದನ್ನು ಈ ಕೃತಿ ಒಳಗಡೆಗೆ ಅವರು ಉಲ್ಲೇಖ ಮಾಡ್ತಾರೆ. ಉದಾಹರಣೆಗೆ ಅವರು ಹೇಳ್ತಾರೆ, ಒಂದು ಕ್ರಿಮಿನಲ್ ಟ್ರೈಬ್ ಆಕ್ಟ್ ಇಡೀ ಭಾರತದ ಬುಡಕಟ್ಟು ಜನರನ್ನು ಹುಟ್ಟುತ್ತಲೇ ಅಪರಾಧಿಗಳು ಅಂತ ಹಣೆಪಟ್ಟಿ ಕಟ್ಟಿ ಅವರ ಇಡೀ ಬದುಕನ್ನು ಹೇಗೆ ದುರ್ಬಲಗೊಳಿಸಿತು ಅನ್ನುವುದನ್ನು ಈ ಕೃತಿಯಲ್ಲಿ ಅವರು ನೆನಪಿಸಿಕೊಳ್ಳುತ್ತಾರೆ. ನಮ್ಮ ದಂಡ ಸಂಹಿತೆ ಅನ್ನುವುದು ವಸಾಹತುಶಾಹಿಯ ಅಗತ್ಯಕ್ಕೆ, ವಸಾಹತುಶಾಹಿಯ ಅವಶ್ಯಕತೆಗೆ ಬೇಕಾಗಿ ನಿರ್ಮಿತವಾದುದೇ ಹೊರತು ಭಾರತೀಯರಿಗೋಸ್ಕರ ತಯಾರಾದುದಲ್ಲ ಅನ್ನುವುದನ್ನು ಮತ್ತೆ ಮತ್ತೆ ಸ್ಮರಿಸಿಕೊಳ್ಳುತ್ತಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿನ ಜಾತಿ, ಜನಾಂಗ, ಭಾಷೆ, ಧರ್ಮ ಇವುಗಳನ್ನು ಅರ್ಥ ಮಾಡಿಕೊಳ್ಳಬೇಕು ಅಂತ ಬ್ರಿಟಿಷರು ಮಾಡಿದಂತಹ ಪ್ರಯತ್ನಗಳು ಇವೆಲ್ಲವನ್ನು ಹೇಗೆ ಶಾಶ್ವತವಾಗಿ ಉಳಿಸಿಬಿಟ್ಟಿತು. ಉದಾಹರಣೆಗೆ ಇಲ್ಲಿ ಆರಂಭಿಸಿದಂತಹ ಜನಗಣತಿ ಇರ್ಬೋದು, ಇಲ್ಲಿ ಆರಂಭಿಸಿದಂತಹ ಪ್ರತಿಯೊಂದು ಸಮುದಾಯಗಳನ್ನು ಜಾತಿಯ ಹೆಸರಲ್ಲಿ ನಿರ್ದಿಷ್ಟವಾಗಿ ಗುರುತಿಸುವಂತಹ ಪ್ರಯತ್ನ ಇರಬಹುದು. ಇವೆಲ್ಲವೂ ಕೂಡ ಭಾರತದಲ್ಲಿ ಆ ಪೂರ್ವದಲ್ಲಿ ಇಲ್ಲದೆ ಇದ್ದಂತಹ ಕೆಲವೊಂದು ಕಟ್ಟುನಿಟ್ಟಾದ ವಿಂಗಡಣೆಗಳನ್ನು ಮಾಡ್ತಾ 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 ಇಡೀ ಭಾರತವೇ ಹೀಗೆ ವಿಂಗಡಣೆಗೊಳ್ತಾ ಹೋಯಿತು ಅನ್ನುವುದನ್ನು ಈ ಕೃತಿಯಲ್ಲಿ ಅವರು ನೆನಪಿಸಿಕೊಳ್ಳುತ್ತಾರೆ.
ಇಲ್ಲಿ ಬ್ರಿಟಿಷರು ಬರುವುದಕ್ಕಿಂತ ಪೂರ್ವದಲ್ಲಿ ಒಂದು ರಾಜಕೀಯ ಐಕ್ಯತೆ ಇತ್ತು. ಆದರೆ ಬ್ರಿಟಿಷ್ ಆಡಳಿತ ಇಡೀ ರಾಜಕೀಯ ಐಕ್ಯತೆಯನ್ನು ಧ್ವಂಸ ಮಾಡಿ ಬಿಟ್ಟಿತು. ಬ್ರಿಟಿಷರು ಬರುವ ಪೂರ್ವದಲ್ಲಿ ಇಲ್ಲಿ ಉತ್ಕೃಷ್ಟವಾದ ಕೈಗಾರಿಕೆಗಳಿತ್ತು. ಆದರೆ ಬ್ರಿಟಿಷ್ ಆಡಳಿತ ಅನ್ನುವುದು ಈ ಎಲ್ಲ ಸಂಗತಿಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿತು. ಅವರು ತಯಾರು ಮಾಡಿದಂತಹ ರೈಲ್ವೆ ಭಾರತೀಯರ ಕಲ್ಯಾಣಕ್ಕಾಗಿ ಕಟ್ಟಿದಂತಹ ವ್ಯವಸ್ಥೆಯಾಗಿರಲಿಲ್ಲ. ಅದು ಇಲ್ಲಿನ ಅದಿರು, ಇಲ್ಲಿನ ಹತ್ತಿ, ಇಲ್ಲಿನ ಕಬ್ಬಿಣ, ಇಲ್ಲಿನ ಕಲ್ಲಿದ್ದಲು ಇವುಗಳೆಲ್ಲವನ್ನು ಕೂಡ ಬ್ರಿಟನ್ನಿಗೆ ಸಾಗಿಸುವುದಕ್ಕಾಗಿ ಬಂದರುಗಳಿಗೆ ರೈಲುಗಳನ್ನು ಓಡಿಸುವುದಕ್ಕಾಗಿ ಮಾಡಿದ ವ್ಯವಸ್ಥೆಯ ಹೊರತು ಅದು ಭಾರತೀಯರ ಕಲ್ಯಾಣಕ್ಕಾಗಿ ಮಾಡಿದ್ದಲ್ಲ ಅನ್ನುವುದಕ್ಕೆ ಸಾಕಷ್ಟು ವಿವರಗಳನ್ನು ಕೊಟ್ಟು ಈ ಕೃತಿಯ ಒಳಗಡೆ ಚರ್ಚೆ ಮಾಡ್ತಾ ಹೋಗ್ತಾರೆ. ಹೀಗೆ ಭಾರತದ ಶಿಕ್ಷಣ ವ್ಯವಸ್ಥೆ ಇರಬಹುದು, ಬ್ರಿಟಿಷ್ ಪೂರ್ವದ ಭಾರತ ಗುರುಕುಲಗಳೆನ್ನುವಂತಹ ಶಿಕ್ಷಣ ಕೇಂದ್ರದ ಮೂಲಕ ಹೇಗೆ ಕಲಿಕೆ ಸಾಧ್ಯ ಆಗ್ತಾ ಇತ್ತು. ದೂರ ದೂರ ದೇಶಗಳಿಂದ ಈ ದೇಶಕ್ಕಾಗಿ ವಿದ್ಯಾಭ್ಯಾಸಕ್ಕಾಗಿಯೇ ಬರ್ತಾ ಇದ್ರು. ಇಲ್ಲಿನ ವಿಕ್ರಮಶಿಲೆ, ನಳಂದ, ಉದಾಂತಪುರಿ ಅಥವಾ ತಕ್ಷಶಿಲಾ ಈ ರೀತಿಯ ಶಿಕ್ಷಣ ಕೇಂದ್ರಗಳು ಜಗತ್ತಿನ ಅನೇಕ ದೇಶಗಳ ಜನರಿಗೆ ವಿದ್ಯೆಯನ್ನು ಕೊಡುವಂತಹ ಕೇಂದ್ರ ಆಗಿತ್ತು. ಆದರೆ ಬ್ರಿಟಿಷರ ಆಗಮನದ ಬಳಿಕ ಈ ಎಲ್ಲ ಶಿಕ್ಷಣ ಕೇಂದ್ರಗಳೂ ಕೂಡ ಮುಚ್ಚುತ್ತಾ ಹೋಯಿತು ಮಾತ್ರ ಅಲ್ಲ, ಇವುಗಳೆಲ್ಲವೂ ಕೂಡ ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿತು. ಈ ಶಿಕ್ಷಣ ವ್ಯವಸ್ಥೆಯ ಸತ್ವವನ್ನೇ ದುರ್ಬಲಗೊಳಿಸುವಂತಹ ಪ್ರಯತ್ನವನ್ನು ಬ್ರಿಟಿಷರು ಮಾಡಿದ್ರು. ಮಾತ್ರ ಅಲ್ಲದೆ ಅವರೇ ಜಾರಿಗೊಳಿಸಿದ ಶಿಕ್ಷಣ ವ್ಯವಸ್ಥೆ, ಆ ಶಿಕ್ಷಣ ವ್ಯವಸ್ಥೆಯ ಒಳಗೆ ಹೋದ ಪ್ರತಿಯೊಬ್ಬ ಭಾರತೀಯನೂ ಕೂಡ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಆಕರ್ಷಿತನಾಗಿ ತನ್ನ ಭಾರತೀಯ ಸಂಸ್ಕೃತಿಯ ಮೂಲದಿಂದ ಹೇಗೆ ಕಳಚಿಕೊಳ್ಳುವುದಕ್ಕೆ ಕಾರಣವಾಯಿತು ಎನ್ನುವ ಸಂಗತಿಯನ್ನು ಕೂಡ ಈ ಕೃತಿಯಲ್ಲಿ ಅವರು ಚರ್ಚೆ ಮಾಡ್ತಾರೆ. ಹೀಗೆ ಭಾರತದ ಚರಿತ್ರೆಯನ್ನು ನಿರ್ಮಾಣ ಮಾಡುವ ಪ್ರಯತ್ನದಲ್ಲಿ ಬ್ರಿಟಿಷರು ಮಾಡಿದಂತಹ ಅನ್ಯಾಯ, ಇಲ್ಲಿನ ವೈಜ್ಞಾನಿಕ ಕ್ಷೇತ್ರಗಳ ಬೆಳವಣಿಗೆಯನ್ನು ಹತ್ತಿಕ್ಕಿದಂತಹ ಬಗೆ, ಹೀಗೆ ಪ್ರತಿಯೊಂದು ವಿಷಯದಲ್ಲಿ ಕೂಡ ಬ್ರಿಟಿಷರ ಆಳ್ವಿಕೆಗೆ ಒಳಗಾದ ಕಾರಣಕ್ಕೆ ಭಾರತ ಹೇಗೆ ದುರ್ಬಲಗೊಳ್ಳುತ್ತಾ ದುರ್ಬಲಗೊಳ್ಳುತ್ತಾ ವಿನಾಶದ ಕಡೆಗೆ ಹೋಯಿತು ಎನ್ನುವುದನ್ನು ಈ ಕೃತಿಯಲ್ಲಿ ಅವರು ಚರ್ಚೆ ಮಾಡುವಂತಹದ್ದು ಬಹಳ ವಿಶೇಷ ಅಂತ ಅನಿಸ್ತದೆ. ಈ ಎಲ್ಲ ಕಾರಣದಿಂದ ಈ ಕೃತಿ ನಾವೆಲ್ಲರೂ ಓದಬೇಕಾದಂತಹ ಮತ್ತು ಓದಿನ ಮೂಲಕ ಬ್ರಿಟಿಷರ ಆಳ್ವಿಕೆಗಿಂತ ಪೂರ್ವದಲ್ಲಿ ಭಾರತ ಹೇಗೆ ಸಮೃದ್ಧವಾಗಿತ್ತು, ಭಾರತ ಹೇಗೆ ಸಂಪದ್ಭರಿತವಾಗಿತ್ತು, ಭಾರತ ಹೇಗೆ ವಿಜ್ಞಾನ, ಶಿಕ್ಷಣ, ತಂತ್ರಜ್ಞಾನ ಎಲ್ಲ ಕ್ಷೇತ್ರಗಳಲ್ಲಿ ಅತ್ಯುತ್ಕೃಷ್ಟವಾದ ಸಾಧನೆಯನ್ನು ಮಾಡಿತ್ತು ಎನ್ನುವುದನ್ನು ಹೇಳ್ತಾನೆ.
ಬ್ರಿಟಿಷ್ ಆಳ್ವಿಕೆಯ ಆ 2-2.5 ಶತಮಾನಗಳ ಕಾಲ ಎಲ್ಲ ಕ್ಷೇತ್ರಗಳು ಹೇಗೆ ಕುಸಿದು ಹೋಯಿತು, ಇದರ ಪರಿಣಾಮ ಭಾರತ ಹೇಗೆ ಜಗತ್ತಿನ ವೇಗಕ್ಕೆ ತಕ್ಕ ಹಾಗೆ ಓಡುವುದಕ್ಕೆ ಸಾಧ್ಯವಾಗದೆ ಹಿಂದುಳಿಯಿತು ಎನ್ನುವ ಎಲ್ಲ ವಿವರಗಳನ್ನು ಕೂಡ ಈ ಕೃತಿಯ ಒಳಗಡೆ ಚರ್ಚಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಕಗ್ಗತ್ತಲೆಯ ಕಾಲದ ಕುರಿತು, ಬ್ರಿಟಿಷರ ಆಳ್ವಿಕೆಗೆ ಸಿಲುಕಿದ ಕಾರಣದಿಂದ ಭಾರತ ಹೇಗೆ ಒಂದು ಕತ್ತಲೆಯ ಕಾಲದ ಒಳಗಡೆ ಸಿಲುಕಿಕೊಂಡಿತು ಎನ್ನುವುದನ್ನು ಚರ್ಚೆ ಮಾಡುವಂತಹ ಈ ಕೃತಿ ಪ್ರತಿಯೊಬ್ಬರಿಗೆ ಕೂಡ ಭಾರತದ ಬ್ರಿಟಿಷ್ ಪೂರ್ವದ ಜೀವನವನ್ನು ಪರಿಚಯಿಸಿಕೊಡುವ ಮತ್ತು ಅದರ ಬಗ್ಗೆ ಅಭಿಮಾನ, ಹೆಮ್ಮೆ ಮೂಡುವಂತಾಗಿಸುವ ಒಂದು ಅಪರೂಪದ ಕೃತಿ ಇದು. ಈ ಕೃತಿಯ ಓದು ಈ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಮಗೆ ಖಂಡಿತವಾಗಿಯೂ ಭಾರತದ ಬಗ್ಗೆ ಮತ್ತಷ್ಟು ಅಭಿಮಾನವನ್ನು, ಮತ್ತಷ್ಟು ಹೆಮ್ಮೆಯನ್ನು ಮೂಡಿಸ್ತಾನೆ ಕಳೆದುಕೊಂಡ ಸ್ವಾತಂತ್ರ್ಯದ ಕಾರಣಕ್ಕೆ ನಾವು ಅದೆಷ್ಟು ಸಂಗತಿಗಳಿಂದ ವಂಚಿತರಾದೆವು ಎನ್ನುವ ಅರಿವನ್ನು ಕೂಡ ಮೂಡಿಸುವಂತಹ ಈ ಕೃತಿ ಬಹಳ ಉಪಯುಕ್ತ ಅಂತ ಹೇಳ್ತಾ ತಮ್ಮೆಲ್ಲರಿಗೆ ಕೂಡ ವಂದಿಸ್ತಾ ಇದ್ದೇನೆ.